ಅದೇ ರೀತಿ ಕಲ್ಯಾಣಿ ಪಕ್ಕದಲ್ಲಿ ಶೌಚಾಲಯ ವಿರೋಧ. ಇತ್ತೀಚೆಗೆ ಸಾರ್ವಜನಿಕರಿಂದ ಪುನಶ್ಚೇತನಗೊಂಡಿದ್ದ ಪುರಾತನ ಕಲ್ಯಾಣಿ ಪಕ್ಕದ ಸಾರ್ವಜನಿಕ ಶೌಚಾಲಯ ನಿರ್ಮಾಣಕ್ಕೆ ಮುಂದಾಗಿರುವ ನಗರಸಭಾ ಕ್ರಮಕ್ಕೆ ಸ್ಥಳೀಯರಿಂದ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ನಗರದ ಕೋರ್ಟ್ ಮುಂಭಾಗದಲ್ಲಿದ್ದ ಪುರಾತನ ಕಲ್ಯಾಣಿ ಮಂಟಪ ಸ್ಥಳೀಯರಿಂದ ಪುನಶ್ಚೇತನಗೊಂಡಿದೆ. ಸದ್ಯ ಕಲ್ಯಾಣಿ ಪಕ್ಕದಲ್ಲಿನ ಉದ್ಯಾನ ನಿರ್ಮಿಸಬೇಕೆಂದು ಸ್ಥಳೀಯ ನಿವಾಸಿಗಳ ಬೇಡಿಕೆಯಾಗಿದೆ. ಆದರೆ ಇದೇ ಜಾಗದಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸಲು ದೊಡ್ಡಬಳ್ಳಾಪುರ ನಗರಸಭೆ ಮುಂದಾಗಿದ್ದು, ನಗರಸಭಾ ಕ್ರಮಕ್ಕೆ ಸ್ಥಳೀಯ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೊಡ್ಡಬಳ್ಳಾಪುರದ ಕೋರ್ಟ್ ಮುಂಭಾಗದಲ್ಲಿರುವ ಕಲ್ಯಾಣಿಗೆ 100 ವರ್ಷ ಇತಿಹಾಸ ಇದೆ. ಸದಾ ನೀರಿನಿಂದ ತುಂಬಿರುವ ಕಲ್ಯಾಣಿ ರೋಜಿಪುರ ಮತ್ತು ವಿನಾಯಕ ನಗರ ನಿವಾಸಿಗಳ ಆಕರ್ಷಣಾ ಕೇಂದ್ರವಾಗಿದೆ. ಈ ಜಾಗದಲ್ಲಿ ಉದ್ಯಾನ ನಿರ್ಮಿಸಬೇಕೆಂಬ ಬಹುಬೇಡಿಕೆ ಇದೆ. ಕೂಲಿ ಕೇಳಿದರೆ ವಿಶ್ರಾಂತಿ ನೀಡಿದ್ದಾರೆ: ಡಿಕೆಶಿ ಬೇಸರ. ಸಂಸದರಾಗಿ 10 ವರ್ಷ 8 ತಿಂಗಳು ಕ್ಷೇತ್ರದ ಅಭಿವೃದ್ಧಿ ಮಾಡಿ ಜನಗಳ ಬಳಿ ಕೂಲಿ ಮಾಡಿದ್ದೇನೆ. ಮತ ನೀಡಿ ಎಂದು ಕೇಳಿದೆ. ನೀನು ಸರಿಯಾಗಿ ಕೂಲಿ ಮಾಡಿಲ್ಲ ಎಂದು ನನಗೆ ವಿಶ್ರಾಂತಿ ನೀಡಿದ್ದಾರೆ ಎಂದು ಮಾಜಿ ಸಂಸದ ಡಿಕೆ ಸುರೇಶ್ ಬೇಸರ ವ್ಯಕ್ತಪಡಿಸಿದರು. ಪಟ್ಟಣದ ಸೋಮೇಶ್ವರ ಬಡಾವಣೆಯಲ್ಲಿ ಬುಧವಾರ ಕಾಂಗ್ರೆಸ್ ಪಕ್ಷದಿಂದ ಮತದಾರರಿಗೆ ಕೃತಜ್ಞತೆ ಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ನನ್ನ ಸೋಲನ್ನು ಯಾರ ಮೇಲೂ ಹೊರಿಸುವುದಿಲ್ಲ. ನಾನು ವೈಯಕ್ತಿಕವಾಗಿ ಒಪ್ಪಿಕೊಳ್ಳುತ್ತೇನೆ. ಸಂಸತ್ ಸ್ಥಾನ ನನ್ನ ಅಪ್ಪನ ಮನೆಯ ಆಸ್ತಿ ಅಲ್ಲ. ಜನರು ಮತ್ತೊಬ್ಬರಿಗೆ ಅಭಿವೃದ್ಧಿ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ನಾನು 5 ವರ್ಷ ವಿಶ್ರಾಂತಿಯಲ್ಲಿದ್ದು ಚುನಾವಣೆ ಮುನ್ನ ನೀಡಿದ ಅಭಿವೃದ್ಧಿ ಕೆಲಸವನ್ನು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತಂದು ಮುಂದುವರಿಸುತ್ತೇನೆ. ಕನ್ನಡಿಗರ ಪರವಾಗಿ ಗಟ್ಟಿ ಧ್ವನಿ ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡಿದ್ದೆ. ನನ್ನ ಕ್ಷೇತ್ರದಲ್ಲಿ 20 ಲಕ್ಷ ಮತದಾರರನ್ನು ತಲುಪಿದ್ದಾದರೂ ಕೂಡ ನಾನು ಮೆಚ್ಚುವಂತಹ ಜನಗಳ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ ಎಂಬ ತೃಪ್ತಿ ಇದೆ ಎಂದರು. ದನಿ ಮಾರಮ್ಮ ದೇವಿಯ ದೇಗುಲದಲ್ಲಿ ಕಳ್ಳತನ ಯತ್ನ. ಸೋಂಪುರ ಹೋಬಳಿಯ ಕೆಂಗಲ್ ಕೆಂಪೇನಹಳ್ಳಿ ಪುರಾತನ ಪ್ರಸಿದ್ಧ ಶ್ರೀ ದನಿ ಮಾರಮ್ಮ ದೇವಿ ದೇವಾಲಯದಲ್ಲಿ ಕಳ್ಳತನ ಮಾಡಲು ಕಳ್ಳರು ವಿಫಲ ಯತ್ನ ಮಾಡಿದ್ದಾರೆ. ಶನಿವಾರ ರಾತ್ರಿ ಕಳ್ಳರು ದೇವಾಲಯದ ಬೀಗ, ಪೂಜಾ ಸಾಮಗ್ರಿ ಕೊಠಡಿ ಬೀಗ ಒಡೆದು ಒಳನುಗ್ಗಿದ್ದಾರೆ. ಆದರೆ ದೇವಾಲಯದಲ್ಲಿ ಹುಂಡಿ ಇಲ್ಲದಿರುವುದು ಬರಿಗೈಯಲ್ಲಿ ತೆರಳಿದ್ದಾರೆ. ಅದೇ ರೀತಿ ಫರ್ನಿಚರ್ ಲೈಫ್ ಸ್ಟೈಲ್ ಮೇಳ ಶುರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಕನ್ನಡಪ್ರಭ ಆಯೋಜನೆ. HMT ಮೈದಾನದಲ್ಲಿ ಮೇಳ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಕನ್ನಡಪ್ರಭ ವತಿಯಿಂದ ಜಾನಹಳ್ಳಿ HTM ಮೈದಾನ ಆಯೋಜಿಸುತ್ತಿರುವ ಫರ್ನಿಚರ್ ಮತ್ತು ಲೈಫ್ ಸ್ಟೈಲ್ ಎಲೆಕ್ಟ್ರಾನಿಕ್ಗೆ ಗ್ರಾಹಕರಿಂದ ಭರ್ಜರಿ ಸ್ಪಂದನೆ ವ್ಯಕ್ತವಾಗಿದೆ. ಜೂನ್ 21ರಿಂದ ಜೂನ್ 30ರವರೆಗೆ ನಡೆಯುವ ಈ ಎಕ್ಸ್ಪೋಗೆ ಶಾಸಕ ಮುನಿರತ್ನ ಚಾಲನೆ ನೀಡಿದರು. ನೂರಾರು ಮಾದರಿಯ ಹೊಸ ಟ್ರೆಂಡ್ ಮತ್ತು ಹೊಸ ಮಾದರಿಯ ಫರ್ನಿಚರ್ಗಳು ಎಕ್ಸ್ಪೋನಲ್ಲಿ ಮಾರಾಟಕ್ಕಿವೆ.
ಶೇಕಡ 70ರವರೆಗೆ ರಿಯಾಯಿತಿ ಇದೆ. Sofa, dining table, makeup table, coffee table, bed, table, cabinet, desk, book table, designer ಕಶಕುತ್ತಿರುವ ಮರದ ವಿಗ್ರಹಗಳು, ಮನೆ ಅಲಂಕಾರದ ವಸ್ತುಗಳು, ಉಯ್ಯಾಲೆ ಸೇರಿದಂತೆ ನೂರಾರು ಮಾದರಿಯ ವಸ್ತುಗಳು ಮಾರಾಟಕ್ಕಿವೆ. ಎಕ್ಸ್ಪೋನಲ್ಲಿ ಅನೇಕ ಫರ್ನಿಚರ್ ಮತ್ತಿತರ ವಸ್ತುಗಳಿಗೆ ಗರಿಷ್ಠ ಶೇಕಡ 20ರಷ್ಟು ರಿಯಾಯಿತಿ ಇದೆ. 300ಕ್ಕೂ ಅಧಿಕ ಸ್ಟಾಲ್ಗಳು ಇವೆ. ನೇರವಾಗಿ ತಯಾರಕರಿಂದ ಗ್ರಾಹಕರಿಗೆ ಮಾರಾಟ ಮಾಡುತ್ತಿದೆ. ಗ್ರಾಹಕರ ಬೇಡಿಕೆಗೆ ತಕ್ಕಂತೆ ಪೀಠೋಪಕರಣಗಳನ್ನು ತಯಾರಿಸಿಕೊಡಲಾಗುತ್ತದೆ. ಭಾನುವಾರದಂದು ದೊಡ್ಡ ಸಂಖ್ಯೆಯಲ್ಲಿ ಗ್ರಾಹಕರು ಆಗಮಿಸಿದ್ದು ಖರೀದಿಗೆ ತೊಡಗಿದ್ದರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಕನ್ನಡಪ್ರಭ ವತಿಯಿಂದ ಜಾಲಹಳ್ಳಿಯಲ್ಲಿ ಎಚ್ಟಿಎಂ ಮೈದಾನದಲ್ಲಿ ಆಯೋಜಿಸಿದ ಫರ್ನಿಚರ್ ಮತ್ತು ಲೈಫ್ ಸ್ಟೈಲ್ ಎಕ್ಸ್ಪೋಗೆ ಶಾಸಕ ಮುನಿರತ್ನ ಚಾಲನೆ ನೀಡಿದರು. ಸುವರ್ಣ ನ್ಯೂಸ್ ಇನ್ಫೋನಾಥ್ ಆಕ್ಟಿವ್ ಮುಖ್ಯಸ್ಥ ವಿನಯ್ ಕುಮಾರ್ ಉಪಸ್ಥಿತರಿದ್ದರು. ವಿಡಿಯೋ ಇಷ್ಟವಾದರೆ ಲೈಕ್.